ಬಾನು ಮುಷ್ತಾಕ್ ಮುಸ್ಲಿಮರು, ಅವರಿಂದ ಉದ್ಘಾಟನೆ ಮಾಡಿಸಿದ್ರೆ ದಸರಾ ಪರಂಪರೆಗೆ ಅವಮಾನವಾಗುತ್ತೆ ಅನ್ನೋದು ಬಿಜೆಪಿ ನಾಯಕರ ವಾದ. ಆದ್ರೆ ನಿಮಗೆ ಗೊತ್ತಾ, ಕನ್ನಂಬಾಡಿಯ ನಿರ್ಮಾತೃ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅಂಬಾರಿಯೊಳಗೆ ತನ್ನ ಜೊತೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಕೂರಿಸಿಕೊಂಡು ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು ಅನ್ನೋದು. ಹಿರಿಯ ಸಂಶೋಧಕ ಮತ್ತು ಹದಿಮೂರು ವರ್ಷಗಳ ಕಾಲ ದಸರಾ ಉತ್ಸವದ ವಿಶೇಷ ಅಧಿಕಾರಿಯಾಗಿ ಕೆಲಸ ಮಾಡಿರುವ ಡಾಕ್ಟರ್ ವಿ ರಂಗನಾಥ್ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಜಾವಾಣಿಗೆ ನೀಡಿದ ಸಂದರ್ಶನವೊಂದರಲ್ಲಿ ಈ ಘಟನೆಯನ್ನ ಹಂಚಿಕೊಂಡಿದ್ರು. ಅವರ ಮಾತಿನ ಪ್ರಕಾರ ಇದು ನಡೆದದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ಒಡೆಯರ್ ತಮ್ಮ ಜೊತೆ ಕೂರಿಸಿಕೊಂಡ ಮುಸ್ಲಿಂ ವ್ಯಕ್ತಿ ಸರ್ ಮಿರ್ಜಾ ಇಸ್ಮಾಯಿಲ್. ಇಸ್ಮಾಯಿಲ್ ಮತ್ತು ನಾಲ್ವಡಿ ಒಡೆಯರ ನಡುವೆ ಜಾತಿ ಧರ್ಮ ಮೀರಿದ ಅತ್ಯಾಪ್ತ ಸ್ನೇಹವಿತ್ತು. ಇಸ್ಮಾಯಿಲ್ ಅವರ ತಾತ ಅಫಾ ಅಲಿ ಅಸ್ಕರ್ ಶಿರಾಜಿ ಅವರು ಮೈಸೂರು ರಾಜಮನೆತನಕ್ಕೆ ಕುದುರೆಗಳನ್ನ ಪೂರೈಕೆ ಮಾಡ್ತಿದ್ರು. ಜೊತೆಗೆ ಅರಮನೆಯ ಅಶ್ವದಳಕ್ಕೆ ತರಬೇತುದಾರರು ಆಗಿದ್ರು. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೇ ಇಬ್ಬರು ಒಟ್ಟಿಗೆ ಬೆಳೆದ್ರು. ರಾಯಲ್ ಸ್ಕೂಲ್ನಲ್ಲಿ ಒಟ್ಟಿಗೆ ಓದಿದ್ರು. ಮಿರ್ಜಾ ಇಸ್ಮಾಯಿಲ್ ಅವರ ವಿದ್ವತ್ತಿನ ಬಗ್ಗೆ ಅಪಾರ ಅಭಿಮಾನ ಹೊಂದಿದ್ದ ನಾಲ್ವಡಿ ಒಡೆಯರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅವರನ್ನ ತಮ್ಮ ದಿವಾನರಾಗಿ ನೇಮಕ ಮಾಡಿಕೊಳ್ತಾರೆ. ಒಮ್ಮೆ ಅವರನ್ನ ತಮ್ಮ ಜೊತೆ ಚಾಮುಂಡಿ ದೇವಸ್ಥಾನಕ್ಕೂ ಕರೆದೊಯ್ತಾರೆ. ಆಗ ಇವತ್ತಿನ ಬಿಜೆಪಿ ನಾಯಕರಂತಹ ಸಣ್ಣ ಮನಸ್ಸಿನ ಕೆಲವರು ಮುಸ್ಲಿಂ ವ್ಯಕ್ತಿಯನ್ನ ದೇವಸ್ಥಾನಕ್ಕೆ ಕರೆದೊಯ್ದಿದ್ದರ ಬಗ್ಗೆ ತಕರಾರು ತೆಗಿತಾರೆ. ಅಂತವರಿಗೆಲ್ಲ ತಕ್ಕ ಉತ್ತರ ಕೊಡಬೇಕು ಅಂತಲೇ ಒಡೆಯರು ಸಾವಿರದ ಒಂಬೈನೂರ ಇಪ್ಪತ್ತೇಳರ ದಸರಾದಲ್ಲಿ ತಮ್ಮ ಜೊತೆ ಅಂಬಾರಿಯಲ್ಲಿ ಇಸ್ಮಾಯಿಲ್ ಅವರನ್ನ ಬಲವಂತವಾಗಿ ಕೂರಿಸಿಕೊಳ್ಳುವ ನಿರ್ಧಾರ ಮಾಡ್ತಾರೆ. ಇದು ಆ ಗುಂಪನ್ನ ಮತ್ತಷ್ಟು ಕೆರಳಿಸುತ್ತೆ. ಪ್ರತಿಭಟನೆಯ ನೆಪದಲ್ಲಿ ಉತ್ಸವದ ದಿನ ಅಂಬಾರಿಯ ಬಳಿ ಬರುವ ಅವರ ಚೂಪಾದ ವಸ್ತುಗಳಿಂದ ಆನೆಯನ್ನ ತಿವಿದು ಪ್ರತಿರೋಧಿಸ್ತಾರೆ. ಒಡೆಯರು ಕೂತಿದ್ದ ಅಂಬಾರಿಯನ್ನ ಹೊತ್ತಿದ್ದ ಆನೆ ನಿಯಂತ್ರಣ ಕಳೆದುಕೊಂಡು ವರ್ತಿಸುತ್ತದೆ. ಮಾವುತ ಸುಮಾರು ಪ್ರಯತ್ನಿಸಿ ಆನೆಯ ಸ್ವಲ್ಪ ಮಾಂಸ ಕಿತ್ತು ಹೋಗುವಂತೆ ಅಂಕುಶದಿಂದ ಹೊಡೆದ ನಂತರ ಆನೆ ಶಾಂತಗೊಳ್ಳುತ್ತದೆ. ಅಷ್ಟೊತ್ತಿಗಾಗಲೇ ಸಂಭ್ರಮದಲ್ಲಿ ಸಾಕಷ್ಟು ಕೋಲಾಹಲ ಉಂಟಾಗಿರುತ್ತದೆ. ತಮ್ಮ ವಿಶಾಲ ಮನೋಭಾವ ಅರ್ಥ ಮಾಡಿಕೊಳ್ಳದ ಆ ಸಂಕುಚಿತ ಗುಂಪಿನ ಬಗ್ಗೆ ಬೇಸರಿಸಿಕೊಳ್ಳುವ ಒಡೆಯರು ಮೆರವಣಿಗೆಯನ್ನ ಅರ್ಧಕ್ಕೆ ನಿಲ್ಲಿಸಿ ಅರಮನೆಗೆ ತೆರಳುತ್ತಾರಂತೆ. ಇತ್ತೀಚೆಗೆ ಆಂದೋಲನ ಪತ್ರಿಕೆಯಲ್ಲಿ ಪ್ರಕಟವಾದ ತಮ್ಮ ಲೇಖನದಲ್ಲಿ ಪ್ರೊಫೆಸರ್ ಎಸ್ ಚಂದ್ರಶೇಖರ್ ಕೂಡ ಈ ಘಟನೆಯನ್ನ ಸಾಕ್ಷೀಕರಿಸುತ್ತಾರೆ. ಮುಸ್ಲಿಂ ವ್ಯಕ್ತಿಯನ್ನ ದಿವಾನರಾಗಿಸಿಕೊಂಡಿದ್ದಕ್ಕೆ ಸಾಕಷ್ಟು ವಿರೋಧಗಳು ಬಂದರೂ ನಾಲ್ವಡಿ ಒಡೆಯರು ಆ ವಿರೋಧ ಲೆಕ್ಕಿಸದೆ ತಮ್ಮ ಕೊನೆ ಉಸಿರಿನವರೆಗೂ ಇಸ್ಮಾಯಿಲ್ ಅವರನ್ನೇ ದಿವಾನರಾಗಿ ಉಳಿಸಿಕೊಂಡ್ರು. ಇದು ಮೈಸೂರು ಉತ್ಸವದ ನಿಜವಾದ ಜಾತ್ಯತೀತ ಪರಂಪರೆ. ಸಣ್ಣ ಮನಸ್ಸುಗಳು ಅವತ್ತಿಗೂ ಇದ್ದವು, ಇವತ್ತಿಗೂ ಇವೆ. ಆದರೆ ಜನಮಾನಸದಲ್ಲಿ ಉಳಿದಿರೋದು ಜನೋಪಕಾರಿ ನಾಲ್ವಡಿ ಅರಸರೇ ಹೊರತು ಅವತ್ತು ದೊಂಬಿ ಎಬ್ಬಿಸಿದ ಸಂಕುಚಿತ ಜನರಲ್ಲ.